ಅಲ್ಲೇ ಅಂಬುದಿ, ನಿಂಗೆ ಯಾಕೆ ಬುದ್ಧಿ ಇಲ್ಲೇನೆ? ಅವಳನ್ನ ಇಟ್ಕೊಂಡು ಯಾಕೆ ಹೊಡಿತಾ ಇದೀಯಾ?
ಅಕ್ಕೋ, ಇವಳು ಅವಳಲ್ಲ ಇವಳು. ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೋಗಿದ್ರಲ್ಲಗ, ಅಲ್ಲೇನೋ ನಾಗಮಣಿ ಬೇಕು ನಾಗಮಣಿ ಬೇಕು ಅಂತ ಬಾಯಿ ಬಡ್ಕೊಂತ ಇದ್ಲಂತೆ. ಅದು ದೇವ್ರ ಸತ್ತಕ್ಕ ನಾವು ಆಸೆ ಪಡಕ್ಕಾಗ್ತದೇನಕ್ಕ? ಅಲ್ಲ, ಅದನ್ನ ಮುಂಚಾಗಿ ನೆನ್ಸ್ಕೊಂಡೇನೆ ಪ್ರಾಣಗಳು ಹೋಗ್ತವೆ ನೋಡ್ದಿನಕ್ಕ ಇವಳು ಎಂತ ಕೆಲಸ ಮಾಡಿದ್ಲು?
ಏನು ಹೇಳ್ತಾ ಇದೀಯಾ?
ಹೂನಕ್ಕ. ಅಲ್ಲಕ್ಕ, ದೇವ್ರ ಸತ್ತಿನ ಮುಟ್ಟಿ ನಾವ್ ಯಾರನ್ನ ಬದುಕ್ತೀರನಕ್ಕ? ಅಲ್ಲ, ದೇವ್ರ ಕರುಣೆ ಬೇಡ? ಆಸೆ ಪಟ್ಟವಳು ಇವಳು, ಇವಳನ್ನ ತಗೊಂಡು ಹೋಗ್ತೀರ? ನನ್ನ ಮಗನ್ಗೆ ಆ ಕೆಲಸ ಕೊಟ್ಟವನಲ್ಲ ದೇವ್ರು. ನೀನೇ ಹೇಳಕ್ಕ.
ಅಲ್ಲೇ ನಿನ್ನ ಮಕ ಮುಚ್ಚೋಗ ಸರೋಜಿ, ನಿಂಗೇನು ಬುದ್ಧಿ ಇಲ್ಲೇನೆ?
ಅದೇ ದೇವ್ರ ನಂಗೆ ತಿಳಿದತ್ತೆ ಹಿಂಗೆಲ್ಲ ಆತದೆ ಅಂತ. ನೋಡತ್ತೆ ಹೆಂಗ್ ಹೊಡೆದವಳ, ನಿನ್ನ ಕಾಲ್ ಕಾಲಿಗೆ ಒದ್ದವಳೆ.
ಥೂ, ನೀನು ಹೊಟ್ಟೆ ಉರ್ದೋಗ. ಒಟ್ನಾಗ ಏನೋ ಮಾಡ್ಬಿಡ್ತೀಯಮ್ಮ, ಏನೋ ಮಾಡ್ತೀಯ ಮನೆನೆಲ್ಲ. ನಿಮ್ಮ ಮಾವನು ಬರಲಿ ರೇ, ನಿಮ್ಮ ಮಾವನು ಬರಲಿ. ನಿನ್ನಂತೂ ಸುಮ್ಮನೆ ಬಿಡಲ್ಲ ಸರೋಜಿ, ಸುಮ್ಮನೆ ಬಿಡಲ್ಲ.
ಲಳಮ್ಮ ದೀದ ಬನ್ನುಲೆ ಬನ್ನುಲೆ ದೀದ. ಏನಕ್ಕೆ ಬಂದಿರೋದು, ಏನಕ್ಕೆ ಬಂದಿರೋದಲ್ಲೇ ಸರಸ್ವತಿ? ಆ ಮಗುನ್ ಕಿತ್ಕೊಳ್ಳೆ, ಮಗುನ್ ಕಿತ್ಕೊಂಡು ಓಡ್ಸ ಅವಳನ್ನ. ಇಲ್ಲಿ ಇಟ್ಕೊಂಬೇಡ ಅವಳನ್ನ, ಬೇಕಾಗಿಲ್ಲ ಅವಳನ್ನ ಮನೆಗಿರೋದು. ಯಾವಳ ಕೊಡೈತ ಮಗುನ? ಅದು ನನ್ನ ಗಂಡಂದು ಮಗು ಕೊಡು. ಆ ಮಗುನ್ ಕೊಟ್ಬಿಟ್ಟು ನೀನ್ ಇಲ್ಲಿಂದ ಓದ್ತಾ ಇರೋ. ಇರು ಕೂರ್ದ್ ನೀನ್ ಇಲ್ಲಿ ಈ ಮನೆಗ. ಯಾಕಕ್ಕ ಹಂಗೆಲ್ಲ ಮಾತಾಡ್ತೀಯ? ನಿನಗೆ ಎಷ್ಟು ಅಕ್ಕದು, ನನಗೂ ಅಷ್ಟೇ ಅಕ್ಕದಕ್ಕ. ನಾನು ಎಲ್ಲಿಗೆ ಹೋಗ್ಲಕ್ಕ? ನಂಗೆ ಇನ್ಯಾರು ಅವ್ರಕ್ಕ? ಲೇ ಸರಸ್ವತಿ, ಮಗುನ್ ಕಿತ್ಕಳೆ, ಕಿತ್ಕಳೆ ಮಗುನ. ಅನ್ಯಾಯವಾಗಿ ನನ್ನ ಗಂಡನ್ ನಿಕ್ಕೊಂಬಿಡ್ಲಲ್ಲ ಇವಳು ಇವಳು ಅದೇ ಮೇಲೆ.
ಅವಳೆಲ್ಲ ಇಕ್ಕೊಂಡಿರೋದು, ನೀನೇ ಇಕ್ಕೊಂಡಿರೋದು. ನಿನ್ನಿಂದ ಇಷ್ಟು ಆಗಿರೋದು, ನಿನ್ನ ಹೊಟ್ಟೆ ಉದ್ದೋಗ.
ಕೊಡೈತಾ ಮಗು? ನನ್ನ ಗಂಡಂದು ಕೊಡೆ. ಲೇ ಸರಸ್ವತಿ, ಕಿತ್ಕಳೆ. ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಸರಿ. ನೀನ್ ಹೆಂಗ್ ಸೊಸೆನೋ ಅವಳು ಈ ಮನೆಗೆ ಸೊಸೆ. ಬಾಯಿ ಮುಚ್ಕೊಂಡಿರ್ಬೇಕು. ನಾನು ಈ ಮನೆಗೆ ಸೊಸೆ, ನಂಗಿರೋದು ಹಕ್ಕು. ನಾನು ಮುಂಚೆ ಮಾಡಿದ್ರೆ ನಿಮ್ಮೆಲ್ಲರನ್ನೂ ಜೈಲ್ಗೆ ಹಾಕ್ಸ್ತೀನಿ.
ಆಕೆ ಅವಳಿಗೆ ತಲೆ ಮೇಲೆ ಕಲ್ಲೆತ್ಕೊಂಬಂದು ಹಾಕ್ಬಿಡಿ ಅಂತ ಹೋಗ್ಲಿ. ಏನೋ ಸಾವು ಸಾಯ್ತಾವಳೆ. ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ದಿದ್ದ ಅನಾಹುತಗಳು ಇಲ್ಲಿ ಬಂದು ಬಾಯಿ ಬಡ್ಕಂತಾವಳೆ. ಏನೇ ಬಂದಿರೋದು ನಿಂಕ? ಏನು ಬಂದಿರೋದು ಹೇಳ.
ಎಲ್ಲ ಇವಳಿಂದನೇ ಆಗಿತ್ತು. ಹೊಸ ಮನೆ ಕಾಕಿ ನುಗ್ದಂಗ್ ನುಗ್ಬಿಟ್ಟು ಇವತ್ತಿ ಅಂತ ಬರ್ತಿತ್ತು ತನ್ಬಿಟ್ಟು ನೋಡ್ ನಮ್ಕ. ನಾನೇನು ಮಾಡಿಲ್ಲ ಸರೋಜಕ್ಕ, ನಾನು ಏನು ಮಾಡಿಲ್ಲ. ಯಾಕೆ ನನ್ನ ಮೇಲೆ ಇಷ್ಟು ನಿಷ್ಠುರ ಮಾಡ್ತಾ ಇದೀಯ ನೀನು? ಅಯ್ಯೋ, ಎಷ್ಟು ಚೆನ್ನಾವನೆ ನೋಡಮ್ಮ. ನಮ್ ದೊಡ್ಡ ನಿದಂಗೆ ಅವನಲ್ಲಮ್ಮ. ಸೇಮ್ ನಮ್ ದೊಡ್ಡ ನಿದಂಗೆ ಅವನೇ ಇವನು. ಕೊಡೈತ ಮಗುನ? ಕೊಟ್ಬಿಡಿ ಅವಳನ್ನ, ಕಳ್ಸಿ. ಕಿತ್ಕೊಳ್ಳೆ ಮಗುನ. ನಾನೇ ಕೊಡ್ಲಿ ಮಗುನ? ನಾನ್ ಕೊಡಲ್ಲ, ನಾನ್ ಕೊಡಲ್ಲ. ನೀನ್ ಹೆಂಗೆ ಮನೆಗೆ ಸೊಸೆನ ಹಂಗೆ ನಾನು ಸೊಸೆ. ನನ್ನ ಮಗುನ್ ಕೊಡಲ್ಲ. ಲೇ, ನಿಂಕ ಈ ಮನೆಗೆ ಯಾವುದೇ ಸಂಬಂಧ ಇಲ್ಲ. ನೀನು ಬಂದು ಬಾಯಿ ಬಡ್ಕೊಂಡ್ರು ಅಷ್ಟೇ, ಸತ್ರು ಅಷ್ಟೇ. ಓದ್ತಾ ಇರ್ಬೇಕು. ಮಗುನ್ ಕೊಟ್ಬಿಟ್ಟು ನೀನು ಇಲ್ಲಿ ಕೂಡ್ದು.
ಏಯ್ ಸಾವಿತ್ರಿ, ಬಾಯಿ ಮುಚ್ಕೊಂಡಿರ್ತೀಯೇನೆ ಎಲ್ಲಾರು ಬರೋವರ್ಕುನು? ಏನು ಮಾತಂತ ಮಾತಾಡ್ತಾ ಇದೀಯೇ?
ಹೋಗ್ಬಿಟ್ನಾ? ಅಯ್ಯೋ, ಹೋಗ್ಬಿಟ್ನು ಹೋಗ್ಬಿಟ್ನು. ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ, ಹೋಗ್ಬಿಟ್ಟು. ಎಲ್ಲ ಇವಳಿಂದನೇ, ಗೀತೆಯಿಂದನೇ ಆಗಿದ್ದು, ಗೀತೆಯಿಂದನೇ ಇಷ್ಟು ಆಗಿರೋದು. ನಮ್ಮ ಮನೆಗೆ ಇಷ್ಟೆಲ್ಲ ಆತದಂದ್ರೆ ಈ ಗೀತಿನೇ ಕಾರಣ.
ಅವಳೆಲ್ಲ ಕಾರಣ ನೀನೇ. ಏನಕ್ಕೆ ನಾಗಪ್ಪನ ಜೊತೆಗೆ ಆಸೆ ಬಿದ್ದಿದ್ ನೀನು? ಇನ್ನ ಏನೇನು ಆತದೆ ನೋಡ್ತಾ ಇರೆ. ನಿಂಕ, ನಿನ್ನ ಮಕ್ಕಳ್ಕ, ನಿನ್ನ ಅಳಿನೋರ್ಕ.
ಅದು ಏನಂತ ಕೇಳ್ತಾ ಇದೆಯಾ? ನನ್ನ ಅಳಿನವರು ನನ್ನ ಮಕ್ಕಳು ಏನತ್ತೆ ಮಾಡಿದ್ರು?
ಅಲ್ಲ, ನಿನ್ನ ಅಳಿನೋರ್ಕ ನಿನ್ನ ಮಕ್ಕಳ್ಕ ಏನೇನು ಆತದೆ ನೋಡ್ತಾ ಇರು. ಇವಾಗ ಗಂಡನ್ ಕಳ್ಕೊಂಡೆ, ಇವಾಗ ಮಕ್ಕಳನ್ನ ಅಳಿನೋರ್ನ ಕೂಡ ಕಳ್ಕೊಂತೀಯ.
ದೇವ್ರನಿಗೂ ನಂಗೆ ತಿಳಿದತ್ತೆ, ನಂಗೆ ತಿಳಿದು ಎಂತ ಕೆಲಸ ಆಗೋಯ್ತತೆ. ಸರಸ್ವತಿ ಮಗುನ್ ಕಿತ್ಕೊಂಡು ಅವಳು ಓಡ್ಸೆ ಓಡ್ಸಾಯ್ತಾ? ನಾನೇ ಹೋಗ್ಲಿ? ನನ್ಗೆ ಯಾರವ್ರೆ? ನನ್ನ ಮಗನೇ ಆಧಾರ ನನ್ಗೆ, ಈ ಮನೆನೇ ಆಧಾರ. ನಂಗೆ ಯಾರು ಇಲ್ಲ, ನಾನು ಇಲ್ಲೇ ಇರ್ತೀನಿ. ಕೊಡೈತ ಮಗುನ, ಕೊಡಿತ ಮಗುನ. ಹೋಗಿನ ಕಳ್ದು ಕಳ್ದು ಹೊರಟೋಗ್ಬಿಡೆ. ನಿನ್ ಕೈ ಮನೆ ಕೈ ಯಾವುದೇ ಸಂಬಂಧ ಇಲ್ಲ. ಇನ್ ಮೇಲಿಂದ ಇವನು ನನ್ನ ಮಗನು. ನಿನ್ನ ಕೈ ಮಗು ಕೈ ಯಾವುದೇ ಸಂಬಂಧ ಇಲ್ಲ. ನಿನ್ಗೆ ದುಡ್ಡು ಬೇಕಾ? ಎಷ್ಟು ದುಡ್ಡು ಬೇಕು ಕೇಳು, ನಿನ್ನ ಮಕ್ಕದ ಮೇಲೆ ಬಿಸಾಕ್ತೀನಿ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು ಇಲ್ಲಿಂದ. ಇನ್ನ ಈ ಮನೆಗೂ ನಿಂಗೂ ಋಣ ತೀರ್ತು, ಆಯ್ತಾ? ಇದು ನನ್ನ ಗಂಡದ ಮಗು, ನಾನು ಸಾಕಂತೀನಿ. ನೀನು ಇಲ್ಲಿಂದ ಹೊರಡ್ತಾ ಇರ್ಬೇಕು.
ತಡೋದು ಎತ್ತಿದ ಏನ ಬಂದಿಡೋದ ನಿಂಗೆ ಕಳಿನಾಗ್ಲ ತತ್ತ? ಯಾಕೆ ಅಂದೆಲ್ಲ ಮಾತಾಡ್ತಾ ಇದ್ಯಾ? ಅಂದೆಲ್ಲ ಮಾತಾಬರ ಪಾಪ ದೀತ ಒಳ್ಳೆ ಊರಿಗೆ. ನಿನ್ನಂಗೆ ದುಡ್ಡು ದುಡ್ಡು ಅಂತ ಅವಳೇನ್ ತಾಯಲ್ಲ ಅವಳು. ಅವಳು ಏನಿದ್ರೆ ಅದಾಗೆ ಜೀವನ ಮಾತಲೆ.
ಏ, ನೀ ಬಾಯಿ ಮುಚ್ಕೊಂಡಿರೇ, ಬಾಯಿ ಮುಚ್ಕೊಂಡಿರು ನೀನು. ನೋಡು, ಅವಳ ಮಗು ನಾಲ್ಕೈ ಕೊಟ್ಬಿಡು. ದೇವ್ರು ಅನ್ಯಾಯ ಮಾಡ್ಬಿಟ್ಟು ಅವಳ್ಗ ಕಟ್ಕೊಂಡಿರೋ ಗಂಡನೂ ಕಿತ್ಕೊಂಡ್ಬಿಟ್ನು. ಆ ಮಗು ಆದ್ರೆ ಅವಳಿಗೆ ಆಧಾರವಾಗಿರ್ಲಿ, ಕೊಟ್ಬಿಡೆ. ಎಲ್ ಮಾತು ಕೇಳುವ ಸರೋಜಿ, ಇಲ್ಲ ಅಂತಂದ್ರೆ ಒಯ್ದಾಕ್ಬಿಡ್ತೀನಿ ನಿನ್ನ.
ಕೊಡೆ ಅವಳ ಮಗುನ ಅವಳ್ಕ. ಕೊಡ್ತೀಯ ಇಲ್ಲ?
ಕೊಡಲ್ಲ ನಾನು, ಕೊಡಲ್ಲ. ನನ್ನ ಗಂಡಂತೂ ಇಲ್ಲ, ಈ ಮಗುನ ಇರ್ಲಿ. ಅವಳಿಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಕೊಟ್ಬಿಡ್ತೀನಿ. ಅವಳು ಎತ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡಲಿ. ಅವಳ ಕೈ ಮನೆ ಕೈ ಯಾವುದೇ ಸಂಬಂಧ ಇಲ್ಲ. ಸರೋಜಕ್ಕ, ಹಂಗೆಲ್ಲ ಅನ್ಬೇಡಕ್ಕ, ಹಂಗೆಲ್ಲ ಅನ್ಬೇಡಕ್ಕ. ನಾನು ಎಲ್ಲಕ್ಕೆ ಹೋಗ್ಲಕ್ಕ? ನಂಗೆ ಯಾರು ಅವ್ರಕ್ಕ? ಏನೋ ನೀವು ಹಾಕಿದ್ದು ತಿನ್ಕೊಂಡು ಕಾಲ ಹಾಕ್ತೀನಕ್ಕ. ನನ್ನನ್ನು ಮಾತ್ರ ಮನೆಯಿಂದ ಆಚೆಗೆ ಹಾಕ್ಬೇಡ್ರಕ್ಕ. ನಾನು ಎಲ್ಲಕ್ಕೆ ಹೋಗ್ಲಿ? ನಂಗೆ ಯಾರೂ ಇಲ್ಲ ಅಕ್ಕ. ನೀವು ಹೇಳಿದ ಕೆಲಸ ಮಾಡ್ಕೊಂಡು ನಾನು ಇಲ್ಲೇ ಇರ್ತೀನಿ. ನನ್ನನ್ನು ಮಾತ್ರ ಮನೆಯಿಂದ ಆಚೆಗೆ ಹಾಕ್ಬೇಡ್ರಿ. ಕೆಲಸ ಮಾಡೋದು ಬೇಡ, ಎಂಥದ್ದು ಬೇಡ, ಓದ್ತಾ ಇರ್ಬೇಕು ನೀನು. ನಿಂಗೆ ಎಷ್ಟು ಎಷ್ಟು ದುಡ್ಡು ಬೇಕು ಕೇಳು, ಅದೆಷ್ಟು ದುಡ್ಡು ಬೇಕಾದ್ರೂ ಕೇಳು, ಕೊಡ್ತೀನಿ. ಎತ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ನನ್ನ ಆಸ್ತಿ ಎಲ್ಲ ಹೋದ್ರೂ ಪರವಾಗಿಲ್ಲ, ನೀನು ಇಲ್ಲಿಂದ ಹೊರ್ಟೋಗ್ಬಿಡು. ನಿಂಗೂ ಈ ಮನೆಗೂ ಯಾವುದೇ ಸಂಬಂಧ ಇಲ್ಲ, ನಿಂಗೆ ಯಾವ ಆಸ್ತಿನೂ ಬರಲ್ಲ.
ಲೇ, ಇಟ್ಕೊಳೆ ಇವಳನ್ನ, ಇಟ್ಕೊಳೆ, ಕತ್ತಿಸ್ಬಿಡು ಹೇಳ್ತೀನಿ. ಅವಳೇ ಸಾಕು ನಮ್ಗೆ ಗೀತಾ, ಅವಳು ಒಬ್ಬಳೇ ಸಾಕು. ಕತ್ತಿಸ್ಕ ಹೇಳ್ತೀನಿ ಇವಳನ್ನ.
ಹಂಗೆ ಮಾಡೋಣಕ್ಕ, ಇವಳನ್ನ ಸಾಯಿಸ್ಬಿಡೋಣ. ಸಾಯಿಸ್ಬಿಟ್ಟು ಏನೋ ಆಟು ಟಕ್ಕು ಆಯ್ತು ಅಂತ ಹೇಳ್ಬಿಡೋಣ. ಇವಳನ್ನ ಸಾಯ್ಸಕ್ಕ. ಇಳ್ಕಬಕ್ಕ, ಹಿಂದ್ಗಡೆಯಿಂದ ಇಳ್ಕಬಾ. ಅಯ್ಯೋ, ಹಂಗೆಲ್ಲ ಮಾಡ್ಬೇಡ್ರಿ, ನಂಗಿನ್ನ ಬದುಕ್ಬೇಕಂತ ಆಸೆ ಅದ. ಗೀತಿನ ಓಡಿಸ್ಬಿಡ್ರಿ.
ಲಲ್ಲಮ್ಮ, ನಾನು ಕಾಲಲ್ಲಿ ಕಳ್ತೀನಿ, ನೀವು ಬಿಡು, ನಾ ಚಾರ್ಜ್ ಬಿಡತ್ತ ಅವತ್ತಿನ. ಚಾರ್ಜ್ ಬಿಡಮ್ಮ, ಚಾರ್ಜ್ ಬಿಡು.
ಲೇ ಬರೇ, ಕಾಲೇಜ್ ಇಟ್ಕೊ ಬರ್ರೆ.
ಅಯ್ಯೋ ಅತ್ತೆ ಬಿಡ್ರತ್ತೆ, ಅತ್ತೆ ಬಿಡ್ರತ್ತೆ, ಯಾಕ್ರತ್ತೆ ಹಿಂಗೆಲ್ಲ ಮಾಡ್ತಾ ಇದ್ರಿ ನನ್ನನ್ನ? ಅತ್ತೆ ಬಿಡ್ರತ್ತೆ, ಬಿಡ್ರತ್ತೆ.
ನಾಗಪ್ಪನ ಸೊತ್ಕ ಆಸೆ ಬೀಳ್ತೀಯಾ? ಹಾಂ, ನಾಗಪ್ಪನ ಸೊತ್ಕ ಆಸೆ ಬೀಳ್ತೀನಿ.
ನೀನು ಆಸೆ ಬಿದ್ದಿದ್ದ ತಪ್ಪು ಅಯ್ಯಪ್ಪ ನೀನು ಶಿಕ್ಷೆ ಕೊಡ್ತೀರ, ನನ್ನ ಮಗನ ಶಿಕ್ಷೆ ಕೊಟ್ಟವನೆ. ನೀನು ಬದುಕಿ ಕುಡ್ದೆ ಬದುಕಿ ಕುಡ್ದು. ಅದೇ ಬಿಡ್ರತ್ತೆ ಬಿಡ್ರತ್ತೆ ನನ್ನ ಅದೇ ಬಿಡ್ರತ್ತೆ. ಯಾಕೆ ನಂಗೆ ಕತ್ತಿಸ್ತಾ ಇದ್ರಿ? ಬಿಡ್ರತ್ತೆ ಬಿಡ್ರತ್ತೆ, ನನ್ನ ತಪ್ಪಾಗೋಯ್ತತ್ತೆ. ಇನ್ನು ಯಾವತ್ತು ನಾನು ನಾಗಪ್ಪನ ಸೊತ್ತಿಗೆ ಆಸೆ ಬೀಳಲತ್ತೆ. ಅತ್ತೆ ಬಿಡ್ರತ್ತೆ ಬಿಡ್ರತ್ತೆ. ಇದೇ ನಮ್ಮ ಅಮ್ಮ ಹಿಂಗಂತಾವಳೆ. ಅತ್ತೆ ತಪ್ಪಾಗೋಯ್ತತ್ತೆ, ಇನ್ನೊಂದ್ಸತಿ ಆ ದೇವಸ್ಥಾನ ಕೂಡ ಕೂಡ ತಲಾಕ್ ಮಲ್ಕೊಳಲತ್ತೆ. ಅತ್ತೆ ನಾನು ಬಿಟ್ಬಿಡ್ರತ್ತೆ. ಹೌ ಅಮ್ಮ ಅಮ್ಮ, ಅತ್ತೆ ನಾನೇನು ಮಾಡ್ಬಿಡ್ರತ್ತೆ, ಅತ್ತೆ ನಾನೇನು ಮಾಡ್ಬಿಡ್ರತ್ತೆ. ಏನಾಯ್ತು ಅಮ್ಮನ್ಗ? ಅಮ್ಮ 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 ಅಮ್ಮ, ಏನಾಯ್ತಮ್ಮ? ಯಾಕಮ್ಮ ಯಾಕಮ್ಮ ಏನಾಯ್ತಮ್ಮ? ಅಮ್ಮ ಎದ್ದೇಳಮ್ಮ, ಏನಾಯ್ತಮ್ಮ? ಯಾಕಮ್ಮ? ಲೇ ಚೈತನ್ಯ, ಹ್ಞೂ ಹೇಳು. ಅಲ್ಲ, ದೇವಸ್ಥಾನದಿಂದ ಬಂದು ಮಲ್ಕೊಂಬಿಟ್ಟು ಇದಕ್ಕೆ ಹಿಂಗೆ ಬಡ್ಕೊಂತ ಇದೆಯಾ? ಅಯ್ಯೋ ಭಗವಂತ, ಆ ದೇವಸ್ಥಾನದಿಂದ ಬಂದು ಮಲ್ಕೊಂಡೆ, ಏನೇನೋ ಕೆಟ್ಟ ಕೆಟ್ಟ ಕನ್ಸಮ್ಮ. ಎಲ್ಲ ನಿಮ್ಮ ಅಪ್ಪನ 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 ಗುಂಡಪ್ಪನ ತೋಟದ ಅವ್ರೆ. ಯಾಕೆ ಏನಾಯ್ತಮ್ಮ? ಯಾಕೋ ಕೆಟ್ಟ ಕನ್ಸು ಬಿಟ್ಬಿಟ್ಟಿತ್ತು ಚೈತನ್ಯ. ನಿಮ್ಮ ಅಪ್ಪನ್ಗೆ ಕರೆಂಟ್ ಶಾಕ್ ಹೊಡ್ತು, ಏನೋ ಹೆಚ್ಚು ಕಮ್ಮಿ ಆದಂಗೆ ಕನ್ಸು ಬಿಟ್ಬಿಟ್ಟಿತ್ತು. ನಿಂದೊಳ್ಳೆ ತಲೆನೋವು. ಅಯ್ಯ, ನಾವು ಊರ್ಕೋತಾ ಇದ್ದೀರಮ್ಮ. ಯಾಕೆ ಇದಕ್ಕಿದ್ದಂಗೆ ಇರೇ ಹೋಗಿರಂತೆ? ಇಲ್ಲಮ್ಮ, ನಮ್ಮ ಮನೆಗೇನೋ ಕಳ್ತನ ಆಗೈತಂತೆ, ಅದಕ್ಕೆ ಓದ್ತಾ ಇದ್ದೀರಿ. ಕಳ್ತನ? ಮನೆಗೆ ಅವಿಬ್ರು ಇದ್ರಲ್ಲ, ನಿಮ್ಮ ಅತ್ತೆನೂ ನಿಮ್ಮ ಅಯ್ಯಮ್ಮನ ಅವಳ ಸಂಗೀತ, ಅದೆಂಗಾಯ್ತಂತೆ ಕಳ್ತನ? ಅದು ಹೆಂಗಾಯ್ತು ಏನು ಅಂತ ಗೊತ್ತಿಲ್ಲ. ನಾವು ಓದ್ತಾ ಇದ್ದೀರಿ ಊರ್ಕ. ಥೋ ಎಂತ ಕನ್ಸು ಬಿಟ್ಬಿಡ್ತು. ಹ್ಞೂ, ಹಂಗೆ ಗೀತಾ ಆಂಟಿ ಅವ್ರ ಮನೆಗೆ ಹೋಗಿ ಮಗು ನೋಡ್ಕೊಂಡು ಹಂಗೆ ಓದ್ತೀರಿ ನಾವು. ಅವಳ ಮನೆಗೆ ಅವನಿಗೆ ಓದ್ತೀರಿ? ಅವಳ್ಕ ನಮ್ಗೆ ಏನೇ ಸಂಬಂಧ? ಯಾವ್ದೋ ಮಗು ನೀನೇನಕ್ಕೆ ನೋಡ್ಕೋಬೇಕು? ಮಾವು ಎಷ್ಟನಾಗ್ಲಿ ಅವ್ನು ನನ್ನ ತಮ್ಮನು, ಆಯ್ತಾ? ಅವನ್ನ ನಾನು ಬಿಟ್ಕೊಡಕ್ಕಾಗಲ್ಲ. ನೋಡ್ಕೊಂಡು ಮಾತಾಡ್ಸ್ಕೊಂಡು ಓದ್ತೀರಿ ನಾವು, ಸರಿನಾ? ಈಗ ತಲೆ ಕೆಟ್ಟಲ್ಲೇ, ನೀನು ಎಲ್ಲಕ್ಕೂ ಹೋಗ್ಬೇಕಾಗಿಲ್ಲ. ಏನು ಅವಳ ಮಗುನ ನೀನು ನೋಡಕ್ ಹೋಗೋದು? ಏನ ನೋಡಕ್ ಹೋಗೋದು? ಅವಳ ಕನಿಕ ಏನೇ ಸಂಬಂಧ? ಅಮ್ಮ, ಆಗಿದ್ದ ಆಗೋಗೈತೆ, ನೀನು ಸುಮ್ಮನೆ ಇರು. ನಾವು ಹಂಗೆ ಮಗು ನೋಡ್ಕೊಂಡು ಓದ್ತೀರಿ. ಸರಿ ಬರೋಣ. ನೋಡ, ಸೀದಾ ಊರ್ಗೆ ಹೋಗ್ರಿ ನೀವು. ಅವಳ ಮಗುನ ನೋಡಕ ಹೋಗ್ಬೇಡ. ಹೇಳಿದ್ ಮಾತು ಕೇಳೇ. ದುರಾಂಕಾರ ಇವಳಿಗೆ, ಅಷ್ಟಿಷ್ಟು ದುರಾಂಕಾರ ಅಲ್ಲ ಅತ್ತೆ. ಅಯ್ಯ, ನಿನ್ ಮುಂಡ ಮೋಸಲೆ ಎಂತ ಅಳಿ ನಾಚಿಕ್ಬಿಟ್ಟಿದ್ದಲ್ಲ ಏನಾಗ್ಲೇ? ಯಾಕತ್ತೆ, ಏನಾಯ್ತತೆ? ನೀನು ಒಟ್ಟುದಾಗ ಹೋಗು. ಅಲ್ಲ, ನಿನ್ ಮಾತು ಕೇಳಿ ಇದು ನಾಗಮಣಿ ಮೇಲೆ ಆಸೆ ಹಾಕೊಂಬಿಟ್ಟು ಬೀಳ್ಬಾರ್ದು ಕೆಟ್ಟ ಕೆಟ್ಟ ಕನ್ಸುಗಳೆಲ್ಲ ಬೀಳ್ತಾವಲ್ಲಪ್ಪ. ಅಯ್ಯೋ, ನಾನು ಏನೋ ಹೇಳಿದ್ನಂತ್ಬಿಟ್ಟು ನೀನ್ ಯಾಕೆ ಆಸೆ ಇಟ್ಕೊಳಕೋದೆ? ಹಾ, ನಾವು ಊರ್ಕೋತಾ ಇದ್ದೀರಿ. ಇದೇನು ಎಲ್ಲಾರು ಒಂದೇ ಕಿತ ಎದ್ದಿದ್ದೀರಿ? ಅಯ್ಯೋ ಓದ್ತೀರಿ. ಹ್ಞೂ, ಮಗುನ್ ಕರ್ಕೊಂಡು ಓದ್ತೀರಿ. ನಮ್ಮ ಅಣ್ಣ ಬಿರಿನ ಅರ್ಜೆಂಟಾಗಿ ಕರ್ಕೊಂಬರ್ರಿ ಅಂತ ಹೇಳಿದ್ನು, ಅದಕ್ಕೆ ಕರ್ಕೊಂಡು ಓದ್ತಾ ಇದ್ದೀರಿ ನಾವು. ಹೋಗ್ರಿ, ದೇವ್ರು ಒಳ್ಳೇದ್ ಮಾಡ್ಲಿ. ನಿಮ್ಮ ನಿಮ್ಮ ಮನೆ ಸೇರ್ಕೊಳ್ರಿ. ನಂಗೆ ಕಾಸು ತಲುಪ್ಸೋದು ಮರಿಬೇಡ ನೀನು. ಒಳ್ಳೆ ಕಾಸು ಕಾಸು ಆಯ್ತಲ್ಲಮ್ಮ ನಿಂದು ಕತೆ. ಹ್ಞೂ ಸರಿ ಬಿಡು, ನಡೀರಪ್ಪ, ಕಳ್ಸ್ಕೊಡ್ತೀನಿ ನಡಿ, ಹೋಗಿರಂತೆ. ಅಯ್ಯೋ ನನ್ನ ತಲೆ ಕೆಟ್ಟ ಕೆರೆ ಹಿಡ್ದೋಯ್ತು, ಹೋಗು. ಬೀಳ್ಬಾರ್ದು ಕನ್ಸಿಗೆಲ್ಲ ಬಿದ್ದು ಬಿಟ್ವು. ನೋಡತ್ತೆ, ಏನಕ್ಕನ ಆಸೆ ಬೀಳುವ, ದೇವ್ರ ಸೊತ್ತಕ್ಕೆ ಆಸೆ ಬೀಳ್ಬೇಡ ಆಯ್ತಾ? ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡು. ಏನು ನಿಮ್ಗೇನು ಗತಿ ಇಲ್ಲ? ದಂಡಿಗೆ ಜಮೀನು ಐತೆ, ಮೈ ಬಗ್ಸಂಗ್ ದುಡಿ. ಅದೆಲ್ಲ ಕತೆ ಬೇಡ. ನೀನು ನಾನು ದುಡ್ಡು ಕಲ್ಸ, ನಾನು ಸೀರೆಗಳ ವ್ಯಾಪಾರ ಮಾಡ್ತೀನಿ. ಹ್ಞೂ, ಸೀರೆಗಳ ವ್ಯಾಪಾರ ಮಾಡ್ತೀನಿ, ಸೀರೆಗಳ ಅಂಗಡಿ ಇಕ್ತೀನಿ. ಹ್ಞೂ, ಇದೊಂದು ಬಾಕಿ ಇತ್ತು ಕರ್ಮ. ಸೀರೆಗಳ ವ್ಯಾಪಾರ ಮಾಡಿದ್ರೆ ದಂಡಿಗೆ ದುಡ್ಡು ಬರ್ತದೆ ಅಂತಾರೆ. ಈ ಇನ್ಸ್ಟಾಗ್ರಾಮಾಗ, ಫೇಸ್ಬುಕ್ಕಾಗ, ಯೂಟ್ಯೂಬಾಗ ಎಲ್ಲ ಬರ್ತಾವೆ. ಹ್ಞೂ, ನಾನು ಸೀರೆಗಳ ವ್ಯಾಪಾರನ ಮಾಡ್ತೀನಿ.
ಮುಂದುವರಿಯುವುದು.